Hello guys, welcome back to YT Kannadiga vlog. So ನೋಡ್ತಿದ್ರಲ್ಲ, ನಾನು ಇವತ್ತಿದ್ದೀನಿ ನಂಜನಗೂಡಲ್ಲಿರೋ ಶ್ರೀ ಪರಶುರಾಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಈ ಪರಶುರಾಮನ ದೇವಸ್ಥಾನಕ್ಕೆ ಫಸ್ಟು ಯಾಕೆ ಬರಬೇಕು, ಏನು ಅಂತ ಎಲ್ಲ ಹೇಳ್ತೀನಿ. ಸೊ ನೋಡ್ತಿದ್ರಲ್ಲ, ಪಾರ್ಕಿಂಗ್ ಎಲ್ಲ ಮಸ್ತಾಗಿ ಜಾಗ ಇದೆ. ನೀವು ಯಾವುದೇ ಥರದ ಗಾಡಿ ತಂದ್ರು ಏನೇ ಥರದ ದುಡ್ಡು ಕೊಡೋಂಗಿಲ್ಲ ಪಾರ್ಕಿಂಗಿಗೆ, ಆರಾಮಾಗಿ ನಿಲ್ಲಿಸ್ಬಿಟ್ಟು ಪಾಸ್ ಆಗ್ಬಿಡ್ಬೋದು. ಸೊ ಜಸ್ಟು ನಂಜನಗೂಡು ದೇವಸ್ಥಾನದಿಂದ ಒಂದೇ ಒಂದು ಕಿಲೋಮೀಟರ್ ಇದೆ ಈ ದೇವಸ್ಥಾನಕ್ಕೆ. ಸೊ ನೀವು ನಂಜನಗೂಡು ದೇವಸ್ಥಾನದ ದರ್ಶನ ಮಾಡಾದ್ಮೇಲೆ ನೆಕ್ಸ್ಟ್ ನೀವು ಪರಶುರಾಮನ ದೇವಸ್ಥಾನಕ್ಕೆ ಬಂದು ಪರಶುರಾಮನ ದರ್ಶನ ಮಾಡ್ಕೊಂಡು ಹೋದ್ರೆ ನಿಮ್ಮ ಯಾತ್ರಾ ಫಲ ಪೂರ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ಪರಶುರಾಮನೇ ನಂಜನಗೂಡಲ್ಲಿರುವ ಶ್ರೀಕಂಠೇಶ್ವರ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದವ್ರೆ ಈ ಪರಶುರಾಮ. ಸೊ ಈ ಪರಶುರಾಮ ದೇವಸ್ಥಾನದಲ್ಲಿ ಅಂದ್ರೆ ಇಲ್ಲಿ ನರಸಿಂಹ ಅವತಾರದಲ್ಲಿದ್ದಾರೆ ಪರಶುರಾಮ. ಗಾಯ್ಸ್, ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂದ್ರೆ ಪರಶುರಾಮ ಅವರ ತಂದೆ ಅಂದ್ರೆ ಜಮದಗ್ನಿ ಅವರ ತಂದೆ ಅವರ ಆದರ್ಶದಂತೆ ಅವ್ರ ತಾಯಿ ಕತ್ನ ಕಡ್ದು ಬಿಟ್ಟು, ಅಂದ್ರೆ ಹೆತ್ತ ತಾಯಿ ಶಾಪ ಪ್ರಜ್ಞೆ ಅಂತ ಒಂದ್ ಇದಾಗುತ್ತೆ. ಆ ಶಾಪನ ಕಳ್ಕೊಳೋದಕ್ಕಂತಾನೆ ನಾರದವ್ರ ಮುನಿ ಅಂದ್ರೆ ಆ ಮುನಿಗಳ ಪ್ರಕಾರದಂತೆ ಇವ್ರ ಕಡೆ ನಂಜನಗೂಡಿನ ಕಡೆ ಬರ್ತಾರೆ. ಅಂದ್ರೆ ನಂಜನಗೂಡಿನ ಕಡೆ ಬರೋ ಟೈಮಲ್ಲಿ ಎರಡು ನದಿಗಳು, ಕಪಿಲಾ ನದಿ ಮತ್ತೆ ಮಾಂಡವಿ ನದಿ ಅಂತಿದೆ. ಆ ಎರಡು ನದಿಗಳ ಮಧ್ಯೆ ಒಂದು ಇವರಿಗೆ ಆ ಸಂಗಮದಲ್ಲಿ ಇದೇ ನನಗೆ ತಪಸ್ಸು ಮಾಡೋದಕ್ಕೆ ಒಳ್ಳೆ ಜಾಗ ಅಂತ ಹೇಳ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ತಾರೆ ತಪಸ್ಸು ಮಾಡೋದಕ್ಕೆ. ಸೊ ಅದೇ ಜಾಗದಲ್ಲಿ ಶಿವನು ಕೂಡ ಧ್ಯಾನ ಮಾಡ್ತಾ ಇರ್ತಾರೆ. ಸೊ ಅದು ಇವ್ರಿಗೆ ಗೊತ್ತಿರಲ್ಲ. ಸೊ ಆ ಗಿಡ ಮರ ಬಳ್ಳಿಗಳೆಲ್ಲ ಕಟ್ ಮಾಡ್ತಾ ಇರ್ಬೇಕಾದ್ರೆ ಇವರು ಪರಶುರಾಮ ಆ ಟೈಮಲ್ಲಿ ಅವರ ಕೊಡ್ಲಿ ಆ ಲಿಂಗಕ್ಕೆ ತಾಗುತ್ತೆ. ಸೊ ಆ ಲಿಂಗಕ್ಕೆ ತಾಗ್ದಾಗ ರಕ್ತ ಚಿಮ್ದಾಗ ಇವರಿಗೆ ಮತ್ತೆ ಇನ್ನೊಂದು ಶಾಪ ಮತ್ತೆ ಇದಾಗುತ್ತೆ ಅಂದ್ಕೊಂಡು ಇನ್ನೊಂದು ಘೋರ ತಪ್ಪು ಮಾಡ್ಬಿಟ್ಟೆ ಅಂದ್ಕೊಂಡು ಪರಶುರಾಮ ಅವರು. ಸೊ ಶಿವ ಅಲ್ಲಿ ಪ್ರತ್ಯಕ್ಷ ಆದಾಗ ಶಿವನ ತಲೆಯಲ್ಲಿ ರಕ್ತ ಬರ್ತಾ ಇರ್ತಿದೆ. ಸೊ ಪರಶುರಾಮ ನೋಡ್ಬಿಟ್ಟು ಆ ಬಟ್ಟೆ ತಗೊಂಡು ಅಂದ್ರೆ ಸ್ವಲ್ಪ ಮಣ್ಣು ತಗೊಂಡು ಅಂದ್ರೆ ಶಿವನ ತಲೆಗೆ ಕಟ್ಟಕ್ಕೆ ಕಟ್ಟುತ್ತಾರೆ. ಸೊ ಕಟ್ಟಿದಾಗ ಅದೆಲ್ಲ ಕ್ಷಣದಲ್ಲೇ ಮಾಯ ಆಗ್ಬಿಡುತ್ತೆ. ಅಂದ್ರೆ ಆ ಗಾಯ ಅಂದ್ರೆ ರಕ್ತ ಗಾಯ. ಶಿವ ಆಗ ಅವನಿಗೆ ಒಂದು ಸಲಹೆ ಕೊಡ್ತಾರೆ. ಸೊ ನನ್ನ ಈ ಲಿಂಗನ ನೀನು ಇಲ್ಲೇ ಪ್ರತಿಷ್ಠಾಪನೆ ಮಾಡ್ಬೇಕು. ಸೊ ಮತ್ತೆ ನೀನು ಕೂಡ ಇಲ್ಲೇ ಧ್ಯಾನ ತಪಸ್ಸನ್ನ ಆರಾಮಾಗಿ ಮುಂದುವರಿಸಬಹುದು ಅಂತ ಹೇಳ್ತಾರೆ. ಸೊ ಆವಾಗ ನಮ್ಮ ಈ ಪರಶುರಾಮ ತಗೊಂಡೋಗಿ ಶ್ರೀಗಣ ಅಂದ್ರೆ ನಂಜನಗೂಡಲ್ಲಿರೋ ಶ್ರೀಕಂಠೇಶ್ವರ ದೇವಸ್ಥಾನದಲ್ಲಿ ಆ ದೇವಸ್ಥಾನದಲ್ಲಿ ಲಿಂಗನ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ನಂತರ ಅವರು ಅಲ್ಲಿಂದ 1 ಕಿಲೋಮೀಟರ್ ಅಷ್ಟು ದೂರದಲ್ಲಿರೋ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇವರು ಇಲ್ಲಿ ತಪಸ್ಸನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗಿನಿಂದ ಇವಾಗಿನವರೆಗೂ ಕೂಡ ಈ ನಂಜನಗೂಡಿನ ದೇವಸ್ಥಾನದ ದರ್ಶನ ಮಾಡಾದ್ಮೇಲೆ ಈ ದೇವಸ್ಥಾನಕ್ಕೆ ಬಂದು ಈ ದೇವರ ದರ್ಶನ ಮಾಡ್ಕೊಂಡು ಅಂದ್ರೆ ಪರಶುರಾಮರ ದೇವರ ದರ್ಶನ ಮಾಡ್ಕೊಂಡು ಹೋದ್ರೆ ನಮ್ಮ ಈ ನಂಜನಗೂಡಿನ ತೀರ್ಥಯಾತ್ರೆ ಕಂಪ್ಲೀಟ್ ಆದಂಗೆ, ಸಂಪೂರ್ಣ ಕಂಪ್ಲೀಟ್ ಆದಂಗೆ. ಸೊ ಇವ್ರು ಯಾಕೆ ಹಿಂಗ್ ಮಾಡ್ತಿದಾರೆ ಅಂತ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅದು ಏನಂತಂದ್ರೆ ಬೆಲ್ಲ ಮತ್ತೆ ಕಲ್ ಸಕ್ಕರೆ. ಸೊ ನಿಮಗೆ ಬರ್ಬೇಕಾದ್ರೆ ದಾರಿಲೇ ಸಿಗುತ್ತೆ. ಅಂದ್ರೆ ಪರಶುರಾಮರ ದೇವಸ್ಥಾನದಲ್ಲಿ ಎಂಟ್ರೆನ್ಸ್ ಅಲ್ಲಿ ಕೊಡ್ತಾರೆ. ಸೊ ಏನಪ್ಪಾ ಅಂದ್ರೆ ಅದು ನಿಮ್ದು ಯಾವುದೇ ತರಗಳು ಕಷ್ಟ ಇರಲಿ, ಪರಿಹಾರ ಆಗದೆ ಅಂತರದು, ಯಾವುದೇ ತರದ ಬೇಡಿಕೆಗಳು ಇದ್ರೆ ಈ ಪರಶುರಾಮ ದೇವಸ್ಥಾನದಲ್ಲಿ ಬಂದುಬಿಟ್ಟು ನೀವು ಆ ಕಲ್ಲು ಮತ್ತೆ ಬೆಲ್ಲ, ಕಲ್ಲು ಅಂತ ಕಲ್ ಸಕ್ಕರೆ ಮತ್ತೆ ಆ ಬೆಲ್ಲನ ತಗೊಂಡ್ಬಂದ್ಬಿಟ್ಟು ಒಂದು ಮಡ್ಲಕ್ಕಿ ತರ ಇರುತ್ತೆ, ಆ ತಟ್ಟೆಲಿ ತಗೊಂಬಂದ್ಬಿಟ್ಟು ನಿಮ್ದು ಯಾವ್ದೇ ತರದ ಬೇಡಿಕೆಗಳು ಹರಕೆಗಳಿದ್ರೆ ಅದನ್ನ ಬೇಡ್ಕೊಂಡು ತಲೆ ಮೇಲೆ ಮೂರ್ ಸುತ್ತನ್ನು ಸುತ್ತಿಸಿ ಅದನ್ನ ನೀರಿಗೆ ಬಿಡ್ತಾರೆ. ಅದು ನೀರಿಗೆ ಬಿಟ್ಟಾದ್ಮೇಲೆನೆ ಈ ಪರಶುರಾಮನ ದೇವಸ್ಥಾನದಲ್ಲಿರುವ ಶ್ರೀ ಅಂದ್ರೆ ನರಸಿಂಹ ಅವತಾರದಲ್ಲಿರೋ ಪರಶುರಾಮನ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಸೊ ಫಸ್ಟಿಗೆ ಸ್ಟಾರ್ಟಿಂಗ್ ಒಬ್ಬೊಬ್ರು ಅಂದ್ರೆ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ಬಿಟ್ಟು ಗೊತ್ತಿಲ್ಲದೆ ಆಮೇಲೆ ಕಲ್ಲು ಅಂದ್ರೆ ಬೆಲ್ಲ ಕಲ್ಸಕ್ರೆ ಅದನ್ನ ನೀರಿಗೆ ಬಿಡ್ತಾರೆ ಗೊತ್ತಿಲ್ದವ್ರು ಒಬ್ಬೊಬ್ರು. ಗೈಸ್, ಇಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಅವ್ರು ಯಾರೋ ಪಾಪ ವಯಸ್ಸಾಗಿರೋರು ಆ ನದಿಯಲ್ಲಿ ಅಂದ್ರೆ ನೀರ್ ಹತ್ರ ಕಲ್ ಸಕ್ಕರೆನ ಬಿಟ್ಬಿಟ್ಟು ಬರ್ತಾ ಇರ್ಬೇಕಾದ್ರೆ ಇವ್ರ ಹೆಂಡ್ತಿದ್ದು ಮತ್ತೆ ಇವ್ರದ್ದೊಂದು ಅಂದ್ರೆ ವಯಸ್ಸಾಗಿದೆ ಪಾಪ, ಅವ್ರಿಗೆ ಮೊಬೈಲ್ ವರ್ಕ್ ಮಾಡಕ್ ಬರಲ್ಲ ಅಂತೆ, ಸ್ವಲ್ಪ ಫೋಟೋ ಹೊಡ್ಕೊಡಪ್ಪ ಅಂತ ಹೇಳಿದ್ರು. ಫೋಟೋ ಹೊಡ್ಕೊಡೋಣ ಅಂತ ಬಂದೆ ಈ ಕಡೆ. ಅಂದ್ರೆ ದೇವಸ್ಥಾನದ ಎದುರುಗಡೆ ಫೋಟೋ ಹೊಡ್ಕೊಳಂಗಿಲ್ಲ, ಒಳಗೂ ಕ್ಯಾಪ್ಚರ್ ಮಾಡೋ ಹಾಗಿಲ್ಲ, ಒಳಗೆ ಅಂದ್ರೆ ದೇವಸ್ಥಾನದೊಳಗೆ ಮೊಬೈಲ್ ತಗೊಂಡು ಹೋಗಂಗಿಲ್ಲ. ಗೈಸ್, ಕೆಲವ್ರು ಕಷ್ಟದಲ್ಲಿದ್ದಾಗ ನಾವು ಕೇಳಿದ್ರು ದುಡ್ಡು ಕೊಡಲ್ಲ. ಪಾಪ ಇವ್ರು ಯಾರೋ ವಯಸ್ಸಾಗಿರೋರು ನೋಡಿ, ಅವ್ನ್ ಕಸ ಗುಡಿಸ್ತಾ ಇದ್ದ, ಅವ್ರಿಗೆ ಯಾರು ಸಂಬಳ ಕೊಡ್ತಾರೇನೋ ಗೊತ್ತಿಲ್ಲ. ಪಾಪ ಇವ್ರು ವಯಸ್ಸಾಗಿರೋರು ನೋಡ್ಬಿಟ್ಟು ಅವ್ರಿಗೆ ಹೋಗಿ ದುಡ್ಡು ಕೊಟ್ಬಿಟ್ಟು ಹೋಗ್ತಾ ಇದಾರೆ ನೋಡಿ. ಇಂಥವ್ರು ಇರ್ತಾರ. ಇಲ್ಲಿಂದ ನಾನು ಹೊರಗೆ ಬರ್ಬೇಕಾದ್ರೆ ಅಂದ್ರೆ ಒಂದೇ ಒಂದು ಅಂದ್ರೆ ಔಟ್ ಗೇಟ್ ಹೋಗಕ್ ಒಂದು ದಾರಿ ಇದೆ. ಸೊ ಆ ದಾರಿ ಅಂದ್ರೆ ನಿಮ್ಗೆ ಎಂಟ್ರೆನ್ಸ್ ಅದೇ ದಾರಿ, ಹೋಗೋಕ್ಕೂ ಅದೇ ದಾರಿ. ಆ ದಾರಿಲಿ ಲೆಫ್ಟ್ ಸೈಡು ವಯಸ್ಸಾದವ್ರು ಅಂದ್ರೆ ಮುದುಕರು ಕೂತಿದ್ದಾರೆ ಭಿಕ್ಷೆ ಬೇಡ್ಕೊಂಡು. ಅದೇ ಸೈಡ್ ರೈಟ್ ಸೈಡ್ ಅಲ್ಲಿ ಮುದುಕಿರು ಕೂತಿದ್ದಾರೆ. ಅದೇ ಏಜ್ ಅಂದ್ರೆ ಅದೇ ಅಷ್ಟೇ ವಯಸ್ಸಾಗಿರೋರು ಮುದುಕಿರು ಕೂಡ ಇದ್ದಾರೆ. ಅವರು ಕಷ್ಟಪಟ್ಟು ಹೂವ ಬೆಲ್ಲ ಅದು ಇದನ್ನ ಮಾರ್ತಾ ಇದ್ದಾರೆ. ಸೊ ಈ ಬಡ್ಡಿ ಮಕ್ಕಳು ನಮ್ಮ ಗಂಡಸರು ಅಂದ್ರೆ ವಯಸ್ಸಾಗಿದ್ದಾರೆ ಪಾಪ, ಅಂದ್ರೆ ಏನ್ ತಪ್ಪಾರ್ ತಿಳ್ಕೊಳ್ಳಿ ಏನ್ ಪರವಾಗಿಲ್ಲ, ಅವರು ಭಿಕ್ಷೆ ಬೇಡ್ತಿದ್ದಾರೆ. ಅಂದ್ರೆ ಇವರು ಹೆಣ್ಮಕ್ಳಿಗಿಂತ ಕಡೆನಾ? ಅಂದ್ರೆ ಗಂಡು ಜಾತಿಗೆ ಅವಮಾನ ಮಾಡ್ದಂಗೆ ಅಲ್ವಾ ಇದು? ಓ, ಕೈಲಾದಷ್ಟು ದುಡಿಯೋಣ, ಇಲ್ಲ ಮಕ್ಳು ಮುಚ್ಕೊಂಡು ಮನೇಲಿ ಇರೋಣ, ಏನಂತೀಯ? ಬಿಟ್ಬಿಟ್ಟು ಭಿಕ್ಷೆ ಬೇಡ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಸೊ ಕೈಕಾಲು ಗಟ್ಟಿ ಇರೋವರೆಗೂ ದುಡಿದು ತಿನ್ನೋಣ. ಆಗ್ಲಿಲ್ವಾ ಭಗವಂತ ಹುಟ್ಸಿದ್ದವ್ರು ಹುಲ್ ಮೇಲ್ಸಲ್ವಾ, ನೋಡೋಣ. ಸೊ ನಾನ್ ಹೇಳಿರೋದ್ರಲ್ಲಿ ಏನಾರ ಬೇಜಾರಾಗಿದ್ರೆ ಕ್ಷಮೆ ಇರ್ಲಿ ಅಂತ ಹೇಳ್ತೀನಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಾನು ಶಾಟಾನು ಕ್ಷಮೆ ಕೇಳಕ್ ಹೋಗಲ್ಲ ಇಂಥ ವಿಚಾರದಲ್ಲೆಲ್ಲ. ಸೊ ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.